ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, Jamkhandi.
ತಾವು ಏನ್ ಮಾಡ್ತಾ ಇದ್ದೀರಿ, ತಾವು ಯಾವ್ರವ್ರು, ಏನು ಅಂತ?
ಸರ್, ನನ್ನ ಹೆಸರು ಉಮೇಶ್ ರಾಮಪ್ಪ ಜಾಧವ್, ಊರು ಸಾವಳಗಿ. ನಾವು ವಾರ್ಡ್ ನಂಬರ್ 11ರ ನಿವಾಸಿ. ನಮ್ದು ಮೂಲ ಉದ್ಯೋಗ ಕೃಷಿ.
ಈಗ ನಿಮ್ಮ ಪಂಚಾಯತಿ ವಿರುದ್ಧ, ನಿಮ್ಮ ಊರ ಗ್ರಾಮದ ಪಂಚಾಯತಿ ವಿರುದ್ಧ ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಾಗ ಪಾದಯಾತ್ರೆ ಮಾಡ್ತೀನಿ, ಪಂಚಾಯತಿ ಒಳಗೆ ಅಭಿವೃದ್ಧಿ ಇಲ್ಲ, ಸಾರ್ವಜನಿಕ ಸ್ಪಂದನೆ ನೀಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡಿ ಸೋಷಿಯಲ್ ಮೀಡಿಯಾದಾಗ ಬಿಡ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತಾ ಇದ್ದೀರಿ?
ಸರ್, ಅದನ್ನ ನಾನು ಕೇಳಿದ್ದೇನೆ, ವಾಟ್ಸಪ್ ಫೇಸ್ಬುಕ್ ನಲ್ಲಿ ಹಾಕಿದ್ರು, ಮೂಲಭೂತಗಳ ಕೊರತೆ ಐತಿ ಅಂತೇಳಿ. ಮೂಲಭೂತ ಸೌಲಭ್ಯಗಳಂದ್ರೆ ಏನು? ನಾನು ಓದಿರೋ ಪ್ರಕಾರ ಮೂಲಭೂತ ಸೌಲಭ್ಯ ಅಂದ್ರೆ ಓಡಾಡ್ಲಿಕ್ಕೆ ರಸ್ತೆ, ಕಲೀಲಿಕ್ಕೆ ಶಿಕ್ಷಣ, ಕುಡಿಯೋಕೆ ನೀರು, ಇವು ಮೂಲಭೂತ ಸೌಲಭ್ಯಗಳು. ಅದು ಯಾರು ಮೀಡಿಯಾದವರು ಪಾದಯಾತ್ರೆ ಮಾಡ್ತಾರೋ ಏನ್ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಅವ್ರ ಮೊದಲು ಯಾವ ಸೌಲಭ್ಯ ನಮ್ಮ ಊರು ವಂಚಿತ ಆಗೈತೆ ಅನ್ನೋದನ್ನ ಮೊದಲು ತಿಳಿಸ್ಬೇಕು. ನಾವ್ ಇನ್ನೊಂದು ಯಾವ್ದಾದ್ರು ನಮ್ಮ ವೈಯಕ್ತಿಕ ಸೌಲಭ್ಯ ವಂಚಿತ ಆಗಿದ್ರೆ ಅದಕ್ಕೆ ಮೂಲಭೂತ ಸೌಲಭ್ಯ ಅಂತ ಕರೆಯಕ್ ಬರೋದಿಲ್ಲ. ಇದೇ ಏನಿಲ್ಲ, ನಮ್ಮ ಮೂಲಭೂತ ಸೌಲಭ್ಯಗಳಂದ್ರೆ ನಾ ಕುಡಿಯಕ್ ನೀರು, ಓಡಾಡಕ್ ರಸ್ತೆ, ಊರಲ್ಲಿ ಲೈಟು, ಗಟ್ರು, ಇವು ನಮ್ಮ ಊರಾಗ ಏನ್ ಬೇಕಲ್ಲ ಅಷ್ಟು ಅವಶ್ಯಕತೆ ಇದ್ದಷ್ಟು ಅದಾವು. ಮತ್ತು ಒಂದು ಈಗ ಕೆಲವೊಬ್ರು ಏನೋ ಮೀಡಿಯಾದಾಗ ಮಾತಾಡ್ತಾರೆ, ಇಲ್ರಿ ನಮ್ಮ ಊರ ಅಭಿವೃದ್ಧಿ ಆಗಿಲ್ಲ ಸರ್, NRG ಕೆಲಸ ಮೊದಲು ಬೇರೆ ರೀತಿ ಒಳಗಿತ್ತು. ಈಗ ಸೆಂಟ್ರಲ್ ಗೌರ್ಮೆಂಟ್ ನವರು ದಿವಸಕ್ಕೊಂದು ರೂಲ್ ಚೇಂಜ್ ಮಾಡಕತ್ತಾರ. ಈಗ ಒಂದು ನಾವು NRG ಕೆಲಸ ಚಾಲೂ ಮಾಡ್ಬೇಕಂದ್ರೆ ದಿವಸಕ್ಕೆ 3 ಸರಿ ತಂಬು ಮಾಡ್ಬೇಕು. ನಾವು ಮೊದಲು ಹೆಂಗಿತ್ತಪ್ಪ ಅಂತಂದ್ರೆ 2004-5ರಾಗ ಡೈರೆಕ್ಟ್ ಚೆಕ್ ಮುಖಾಂತರ ಕೊಡ್ತಾರೆ. ಅವಾಗ ಏನಾದ್ರು ನೋಡಲ್ ಅಧಿಕಾರಿ ಇಲ್ಲ, ಏನೂ ಇಲ್ಲ. ನಾವ್ ಯಾವ ಅಧಿಕಾರಿಗಳ ಪರವಾಗಿನೂ ಇಲ್ಲ, ವಿರುದ್ಧ ಇಲ್ಲ. ನಮ್ದು ಒಂದ ಒಂದು ವಿನಂತಿ ಐತಿ, ನಮ್ಮ ಊರ ಹೆಸರು ಹಾಳು ಮಾಡಬೇಡ್ರಿ. ಸಾವಳಗಿ ಊರು ಮೂಲಭೂತ ವಂಚಿತ ಎಂದೂ ಆಗಿಲ್ಲ. ಅದನ್ನ ಏನೋ ನಮ್ಮ ಸ್ವಾರ್ಥಕ್ಕೆ ನಾವು ನಮ್ದೊಂದ್ ಏನೋ ಕೆಲಸ ಆಗಿರ್ಲಿಕ್ರ ಅದನ್ನ ತಂದ ನಾವು ಅಧಿಕಾರಿಗಳು ಭ್ರಷ್ಟ ಅದಾರ, ಅಧಿಕಾರಿಗಳು ಭ್ರಷ್ಟ ಇದ್ರ ಅವ್ರ ಎದುರು ಭ್ರಷ್ಟ ಅದಾರ ಅಂತ ತೋರಿಸ್ಕೊಡ್ರಿ, ಇಲ್ಲ ಮೇಲಾಧಿಕಾರಿ ದೂರ್ ಕೊಡ್ರಿ. ನೀವು ಸೋಷಿಯಲ್ ಮೀಡಿಯಾರ ಮೂಲಕ ಬಂದ್ರೆ ಏನಾಕತ್ತಿ ಅಂದ್ರೆ ಅವ್ರ ನಾವು ದಬಾಸಕ್ ಬರ್ತೀವಿ, ಅವ್ರೇನ್ ಬ್ಲಾಕ್ ಮೇಲ್ ಮಾಡ್ತೀವಿ. ನೀವು ಹಂಗೇನಾರ ನಿಮ್ ವೈಯಕ್ತಿಕ ಕೆಲಸ ಆಗಿಲ್ಲ ಅಂದ್ರೆ ನಿಮ್ ಕರೆಕ್ಟ್ ನಿಮ್ ಕೆಲಸ ಕಾನೂನುಬದ್ಧವಾಗಿದ್ರ ಮೇಲಾಧಿಕಾರಿ ಸಂಬಂಧಿಸಿದವ್ರು ತಾಲೂಕ್ ಪಂಚಾಯತ್ EO ಅದಾರ, CS ಅದಾರ, DC ಅವ್ರ ಅದಾರ, ಸಂಬಂಧಪಟ್ಟ ಮಿನಿಸ್ಟರ್ ದೂರ್ ಕೊಡ್ಲೆ. ನೀವು ಸಾವಳಗಿ ಒಬ್ಬ ಭ್ರಷ್ಟಾಚಾರ, ನೀವು ಸಾವಳಗಿ ಊರ ಅಧಿಕಾರಿಗಳು ಭ್ರಷ್ಟಾಚಾರ, ಯಾವ ಅಧಿಕಾರಿಗಳು ಅವ್ರ ಹೆಸರಿಲ್ಲ, ಬಂದ ಇಲಾಖೆನ ಅದು ಇಲ್ಲ. ನೀವು ಎದಕ್ಕೆ ಸಾವಳಗಿ ಊರಿನ ಭ್ರಷ್ಟಾಚಾರ ಅಂತ ಹೇಳ್ತೀರ ಅನ್ನೋದು ಮೊದಲು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಚಾನಲ್ ಅವ್ರ ಚಾನಲ್ ಅಂದ್ರೆ ಈಗ ನಾವು ವಾಟ್ಸ್ಆಪ್ ನಲ್ಲಿ ಚಾನಲ್ ಬಂದವ, ಯೂಟ್ಯೂಬ್ ಚಾನಲ್ ಅವ್ರು, ದಯವಿಟ್ಟು ಅವ್ರಿಗೆ ನಮ್ಮೊಂದು ಈ ಚಾನಲ್ ಮುಖಾಂತರ ವಿನಂತಿ ಐತಿ, ನಿಮ್ಗೆ ಏನೋ ವಂಚಿತ ಆಗೈತಿ, ನಿಮ್ ಯಾವ ವಿಷಯದಾಗ ಸಾವಳಗಿ ಊರು ವಂಚಿತ ಆಗೈತಿ, ಏನು ಮೂಲಭೂತ ಸೌಕರ್ಯ ನೀವು ಇನ್ನೊಮ್ಮೆ ಲೈವ್ ಬಂದು ತಿಳಿಸ್ರಿ. ಅದನ್ನ ಬಿಟ್ಟು ನೀವು ಸಾವಳಗಿ ಊರು ವಂಚನೆ ಆಗೈತಿ, ಸಾವಳಗಿ ಊರು ಭ್ರಷ್ಟ ಅಧಿಕಾರಿಗಳ ಪಾದಯಾತ್ರೆ ಮಾಡಕ್ ನಾವೇನು ಬರೋಂಗಿಲ್ಲ. ಡಾಕ್ಟರ್ BR Ambedkar ಅವರು ಸಂವಿಧಾನ ಬರ್ದಾರ, ಸಂವಿಧಾನ ಎಲ್ಲರಿಗೂ ಎಲ್ಲ ಹಕ್ಕನ್ನು ಕೊಟ್ಟಾರ, ಹಕ್ಕು ದುರುಪಯೋಗ ಆಗಬಾರ್ದು ಅಂತ ನನ್ನ ವಿನಂತಿ.
ಆದ್ರೆ ಈಗ ನಿಮ್ಮ ಸಾವಳಗಿ ತಾಲೂಕು ಮೂವ್ಮೆಂಟ್ದಲ್ಲಿ ಐತಿ. ಈ ಏನಾದ್ರು ಡ್ಯಾಮೇಜ್ ಮಾಡೋ ಏನು ಹುನ್ನಾರ ಸರ್, ಏನ್ ಮಾಡ್ತಾರೆ?
ಸರ್, ಇದರಿಂದ ಯಾರೋ ಒಬ್ಬರು ಕಾಣದ ಕೈಗಳ ಕೈವಾಡ ಅಂತ ನಮಗ್ ಅನಿಸ್ತೈತಿ. ಯಾಕಂತಂದ್ರ ನಾವು ಡೈರೆಕ್ಟ್ ವಿಷಯ ಇತ್ತಂದ್ರ ಅವ್ರು ಹೇಳ್ತಿದ್ರು, ನಮ್ಮ ಪಂಚಾಯತಿ ಅಧಿಕಾರಿ ಭ್ರಷ್ಟ ಅದಾರೋ, ಇನ್ನೊಂದ್ ಕಂದಾಯ ಇಲಾಖೆ ಅವ್ರು ಅದಾರ, ಯಾವ್ದಾದ್ರು ಇಲಾಖೆ ಹೆಸರು ಹೇಳ್ಬೇಕಲ್ಲ. ಸಾವಳಗಿರನ್ನ ಭ್ರಷ್ಟ ಅಧಿಕಾರಿಗಳು, ಅವ್ರ ಹೆಸರಿಲ್ಲ. ಯಾವ ವಿಷಯದಾಗ ಭ್ರಷ್ಟ ಮಾಡಿ ಹೇಳ್ಬೇಕಲ್ಲ, ಅವ್ರು ಏನ ಲಂಚ ತಿಂದಾರೋ ಏನ್ ಕೆಲಸ ಮಾಡಿ ಹೇಳ್ಬೇಕಲ್ಲ ಅದನ್ನ. ಅದನ್ನ ಬಿಟ್ಟು ಬರೀ ನಾವು ಸಾವಳಗಿರನ್ನ ಪಂಚಾಯತಿ ಒಳಗೆ ಭ್ರಷ್ಟ ಐತಿ ಅಧಿಕಾರಿ ಐತಿ, ಅಲ್ಲಿ ಲಂಚ ಅವತಾರ ತಾಂಡ ಬರ್ತೈತಿ, ಏನೈತಿ ಅದನ್ನ ಪ್ರೂಫ್ ಕೊಟ್ಟು ಹೇಳ್ರಿ.
ಏನು ದಾಖಲಾತಿ ಇಲ್ಲ ನೀವು?
ಸರ್, ದಾಖಲಾತಿ ಇದ್ರ ತಗೊಂಡ್ ಮೇಲಾಧಿಕಾರಿ ದೂರ್ ಕೊಡ್ರಿ. ನೀವ್ ಯಾಕೆ ಸೋಷಿಯಲ್ ಮೀಡಿಯಾದಾಗ ಹಾಕ್ತೀರಿ? ಇದು ಹಾಕೋದ್ರಿಂದ ಲೋಕಾಯುಕ್ತ ಐತಲ್ಲ ಸರ್, ಲಾಸ್ಟಿಗೆ ಎಂತೆಂತ ಅಧಿಕಾರಿಗಳನ್ನ ಹೆಡೆ ಮೊರೆ ಕಟ್ಟ್ಯಾರ. ನೀವು ಲೋಕಾಯುಕ್ತರು ನಿಮ್ ಕಡೆ ಡಾಕ್ಯುಮೆಂಟ್ಸ್ ಇದ್ರೆ ಕೊಡ್ರಿ. ನಮ್ ವಿನಂತಿ ಇಷ್ಟ, ನೀವು ಏನಾದ್ರೆ ಮಾಡಿ ಊರ ಹೆಸರು ಕಳಂಕ ತರಬೇಡ್ರಿ. ನಮ್ ವಿನಂತಿ ಇದು. ಸಾವಳಗಿ ಊರು ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ, ಪಂಚಾಯತಿ ಅಧಿಕಾರಿಗಳು ಯಾರೋ ನಿಮ್ಗೆ ಭ್ರಷ್ಟಾಚಾರ ಮಾಡಿದ್ರೆ ಅವ್ರ ಮೇಲೆ ದೂರ್ ಕೊಡ್ರಿ. ನಾವ್ ಇರ್ಲ ಎ ಕೊಡ್ರಿ, CS ಕೊಡ್ರಿ, DC ಅವ್ರಿಗೆ ಕೊಡ್ರಿ, ಸಂಬಂಧಪಟ್ಟ ಮಿನಿಸ್ಟರ್ ಕೊಡ್ರಿ, ಮುಖ್ಯಮಂತ್ರಿ ಕೊಡ್ರಿ. ಇದು ಯಾರು ಬೇಡಪ್ಪ ಅಂದ್ರೆ ಲೋಕಾಯುಕ್ತ ಕೊಡ್ರಿ. ಅದ ಬಿಟ್ಟು ನೀವು ಸಾವಳಗಿ ಊರ ಹೆಸರಿಗೆ ಮಸಿ ಹಚ್ಚೋ ಕೆಲಸ ಮಾಡ್ಬೇಡ್ರಿ.
ಓಕೆ.
ಸರ್, ಎಲ್ಲ ಸರ್ ಇದ್ರಾಗ.
ಏನು ಭಾರಿ ಮಾಡ್ಯಾರ.
ವಿಡಿಯೋ ಸರ್ ಹಾಂ.
ಹೌದಿಲ್ಲ. ಖತರ್ನಾಕ್ ಐತಪ್ಪ ಇದು.
ಒಳಗ್ ನಡ್ಲಿ.
ಲೈಬ್ರರಿ ಅಂದ್ರೆ ಇದೇನು ದೇವಸ್ಥಾನ ಮಾಡ್ದ ಮಾಡ್ಯಾರಪ್ಪ ಇದು.
ಆನಂದ್ ಸರ್ ಬಂದ್ರೆ ಉದ್ಘಾಟನೆ ಮಾಡಿ. ಏ, ಭಾರಿ
ಎಲ್ಲಿ ಇಲ್ಲಿ ಈ ಕೇರಳ
ಎಲ್ಲ ತರ ಐತ್ರಿ. ಮಾಡಿ ಬರ್ತಾರ ಮಂದಿರಿ ಇಲ್ಲಿ. ನಾವು ಬರೋದಾರ ನಾವು ಆಟ ನೋಡ್ರಿ.
ಸಿಸ್ಟಮ ಗಿಸ್ಟಮ ಎಲ್ಲ ಇಟ್ಟಾರಲ್ರಿ.
ಏ, ಭಾರಿ ಮಾಡ್ಯಾರ ಸರ್ ಇದನ್ನ ಆನಂದ್ ಸರ್.
ಈ ನಮೂನಿ ಲೈಬ್ರರಿ ಇಟ್ಟಾರ, ಭಾರಿ ಗ್ರೇಟ್ ಇದು.
ಮತ್ ಮೂರ್ ಬತ್ತಿ ಇಲ್ಲತ್ತಾರ.
ಮೂಲಭೂತ ಸೌಲಭ್ಯ ಇಲ್ಲ ಅಂತ ಹೇಳ್ತಾರು.
ಮೂರ್ ಬತ್ ಸೌಕರ್ಯ.